ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸೋಮವಾರ ನಮ್ಮ ಮಾರ್ಕೆಟ್ನ ಗತಿಯನ್ನ ಬದಲಿಸಬಹುದಾಗಿರುವಂತಹ ಎರಡು ಇಂಪಾರ್ಟೆಂಟ್ ಸ್ಟಾಕ್ಗಳ ಬಗ್ಗೆ BIG BREAKING NEWS ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಈ ನ್ಯೂಸ್ಗಳ ಬಗ್ಗೆ ಈಗಾಗಲೇ ನಿಮಗೆ ಗೊತ್ತಾಗಿರ್ಬೋದು, ಯಾಕಂದ್ರೆ ಒಂದು ನ್ಯೂಸ್ ಅಂತೂ ನಿನ್ನೆ ಸಂಜೆನೆ ಬಂದಿತ್ತು, ಇನ್ನೊಂದು ನ್ಯೂಸ್ ಇವತ್ತು ಮಧ್ಯಾಹ್ನ ಬಂದಿದೆ. ಸೊ ನೋಡೋಣ ಆ ಎರಡು ಕಂಪನಿಗಳು ಯಾವ್ಯಾವು, ಯಾಕೆ ಈ ಎರಡು ಕಂಪನಿಗಳ ಪರ್ಫಾರ್ಮೆನ್ಸ್ ಮಾರ್ಕೆಟ್ನ ದಿಕ್ಕನ್ನು ಬದಲಿಸುತ್ತೆ ಅನ್ನೋದನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಕಂಪನಿಯನ್ನ ನೋಡೋದಾದ್ರೆ ಅದು ರಿಲಯನ್ಸ್ ಇಂಡಸ್ಟ್ರೀಸ್, ನಮ್ಮ ಸ್ಟಾಕ್ ಮಾರ್ಕೆಟ್ನ number 1 stock according to market cap. ಇದರ ರಿಸಲ್ಟ್ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿದೆ. ಸೊ ನೀವು ಈಗಾಗಲೇ ರಿಸಲ್ಟ್ ಅನ್ನ ನೋಡಿರ್ಬೋದು. ಸೊ ನೋಡಿಲ್ಲ ಅಂದ್ರೆ ಪರವಾಗಿಲ್ಲ, ನಾವೀಗ ಅದನ್ನೇ ನೋಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ನಾನೀಗ ಓಪನ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ನೋಡಬಹುದು, ಜೂನ್ 2023 ಡೇಟಾ, ಇದು ಮಾರ್ಚ್ 24, ಇದು June 24, year on year, quarter on quarter, ಇದು ಪ್ರೆಸೆಂಟ್ ಕ್ವಾರ್ಟರ್ದು. ಟೋಟಲ್ ಇನ್ಕಮ್ ಅನ್ನು ನೋಡೋದಾದ್ರೆ ಹಿಂದಿನ ವರ್ಷ 2,14,644 ಕೋಟಿ ಇತ್ತು ಕಂಪನಿಯ ಇನ್ಕಮ್. ಹಿಂದಿನ ಕ್ವಾರ್ಟರ್ಲಿ 2,45,249 ಕೋಟಿ, ಈಗ 2,40,200 ಕೋಟಿ. ಅಂದ್ರೆ ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು, ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಇನ್ಕಮ್ ಅಲ್ಲಿ, ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಮಟ್ಟಿಗೆ ಡೌನ್ ಪರ್ಫಾರ್ಮೆನ್ಸ್ ಇದೆ. 2,45,000 ಕೋಟಿಯಿಂದ 2,40,000 ಕೋಟಿಗೆ ಇಳಿದಿದೆ ಕಂಪನಿಯ ಪರ್ಫಾರ್ಮೆನ್ಸ್. ಅರೌಂಡ್ 5,000 ಕೋಟಿ ಕಡಿಮೆ ಆಗಿದೆ ಕಂಪನಿಯ ರೆವಿನ್ಯೂನಲ್ಲಿ. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು ನೀವು ಇಲ್ಲಿ 1,90,350 ಕೋಟಿ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 2,17,229, ಈಗ 2,16,966. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ. ನೋಡಬಹುದು, PBT ಹಿಂದಿನ ವರ್ಷ 24,294 ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ 27,720, ಈಗ 23,234 ಕೋಟಿ. ಅಂದ್ರೆ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಆಯಿತು PBT ನಲ್ಲಿ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ಎಷ್ಟಿದೆ ನೋಡಬಹುದು. ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಅಲ್ಲಿ ಜಾಯಿಂಟ್ ಅಸೋಸಿಯೇಟ್ಸ್ ಅಥವಾ ಜಾಯಿಂಟ್ ವೆಂಚರ್ಸ್ ನ ಪ್ರಾಫಿಟ್ ಅಂಡ್ ಲಾಸ್ ಕೂಡ ಜಾಯಿನ್ ಆಗುತ್ತೆ. ನೋಡಬಹುದು, ಈ ಕಾಲಮ್ ಅನ್ನು ನೋಡ್ಬೋಣ ನಾವು, ಯಾಕಂದ್ರೆ ಇದೇ ಎಲ್ಲ ಕಡೆ ಪ್ರಿಂಟ್ ಆಗುತ್ತೆ. ಹಾಗಾಗಿ ಇದನ್ನೇ ನೋಡೋಣ. ಹಿಂದಿನ ವರ್ಷ ನೋಡಬಹುದು 18,258 ಕೋಟಿ, ಹಿಂದಿನ ಕ್ವಾರ್ಟರ್ಲಿ 21,243 ಕೋಟಿ, ಈಗ 17,445 ಕೋಟಿ. ಸೊ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಆಗಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಕಂಪನಿಯ ಪರ್ಫಾರ್ಮೆನ್ಸ್ ರೆವಿನ್ಯೂ ನಲ್ಲಿ ಇಯರ್ ಆನ್ ಇಯರ್ ಚೆನ್ನಾಗಿದೆ, ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ, ಬಟ್ PBT ಅಲ್ಲಾಗ್ಲಿ ಅಥವಾ ನೆಟ್ ಪ್ರಾಫಿಟ್ ಅಲ್ಲಾಗ್ಲಿ ಎರಡೂ ಕಡೆ ಡೌನ್ ಫಾಲ್ ಕಂಡು ಬಂದಿದೆ ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲಿ. ನಂತರ ನಾವು EPS ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನೋಡಬಹುದು, 23.66ರಿಂದ 28.01, ಈಗ 22.37. ಇಲ್ಲೂ ಕೂಡ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಅಡ್ಜಸ್ಟ್ ಆಗುತ್ತೆ. ಸೊ ಹಾಗಾಗಿ ಇಲ್ಲೂ ಕೂಡ ಡೌನ್ ಫಾಲ್ ಇದೆ year on year and quarter on quarter. ಹಾಗೆ ಕಂಪನಿಯ ಸೆಗ್ಮೆಂಟ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ ಆಯಿಲ್ ಟು ಕೆಮಿಕಲ್ಸ್ ಅಲ್ಲಿ ನೋಡಬಹುದು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿ ಪರ್ಫಾರ್ಮೆನ್ಸ್ ಚೆನ್ನಾಗಿ ಇದೆ, ಅದನ್ನ ನೋಡಬಹುದು. ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಫಾಲ್ ಇದೆ, ಬಟ್ ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 4,600ರಿಂದ 6,179ಕ್ಕೆ ಜಂಪ್ ಆಗಿದೆ. ನಂತರ ರಿಟೇಲ್ ಅಂದ್ರೆ ರಿಲಯನ್ಸ್ ರಿಟೇಲ್, ಇಲ್ಲಿ ಪರ್ಫಾರ್ಮೆನ್ಸ್ ಇಯರ್ಲಿ ತುಂಬಾ ಚೆನ್ನಾಗಿದೆ, ಕ್ವಾರ್ಟರ್ಲಿ ಸ್ಲೈಟ್ಲಿ ಡೌನ್ ಆಗಿದೆ. ತುಂಬಾ ಬಿಗ್ ಚೇಂಜಸ್ ಏನಲ್ಲ. 76,683ರಿಂದ 75,630ಕ್ಕೆ ಬಂದಿದೆ. ಅರೌಂಡ್ 1000 ಕ್ರೋರ್ಸ್ ಕಡಿಮೆ ಆಗಿದೆ ಕಂಪನಿಯ ರೆವೆನ್ಯೂನಲ್ಲಿ ರಿಲಯನ್ಸ್ ರಿಟೇಲ್ ಅಲ್ಲಿ, ಬಟ್ ಇಯರ್ಲಿ ಚೆನ್ನಾಗಿದೆ. ನಂತರ ಡಿಜಿಟಲ್ ಸರ್ವಿಸಸ್ ಅಂದ್ರೆ ಜಿಯೋ, ಇಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಆಗ್ಬೋದು, ಇಯರ್ಲಿ ಆಗ್ಬೋದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. 35,470, 34,700, 32,000. ನಂತರ ಅದರ್ ಸೆಗ್ಮೆಂಟ್, ಇಲ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ. ಅಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ನ ನಂಬರ್ಸ್ ಅನ್ನು ನೋಡಿದ್ರೆ ಮಿಕ್ಸ್ಡ್ ಸೆಟ್ ಆಫ್ ನಂಬರ್ಸ್ ಅಂತಾನೆ ಹೇಳ್ಬೋದು. ಜಿಯೋ ಮಾತ್ರ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಆಯಿಲ್ ಟು ಕೆಮಿಕಲ್ಸ್ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇನ್ನು ಉಳಿದಂತೆ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬೇರೆ ಸೆಗ್ಮೆಂಟ್ ಗಳಲ್ಲಿ ಕಂಡು ಬಂದಿದೆ. Oil and gas, ನಂತರ ರಿಟೇಲ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಎಸ್ಪೆಷಲಿ ಕ್ವಾರ್ಟರ್ಲಿ. ಇದು ಕಂಪನಿಯ ಪರ್ಫಾರ್ಮೆನ್ಸ್ ಆಯ್ತು. ಹಾಗಾದ್ರೆ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು? ಯೂಶಲಿ ನಿಮಗೆ ಗೊತ್ತಿದೆ, ಕಂಪನಿಯ ನಂಬರ್ಸ್ ನಾವು ಓವರ್ ಆಲ್ ಕಂಪೇರ್ ಮಾಡಿದಾಗ ಡೌನ್ ಇದ್ರೂ ಕೂಡ ಕೆಲವೊಂದ್ಸಲ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ. ಸೊ ಎಸ್ಟಿಮೇಷನ್ಸ್ ಅನ್ನ ಏನಾದ್ರು ಬೀಟ್ ಮಾಡಿದ್ಯಾ ಅಥವಾ ಬೀಟ್ ಮಾಡಿಲ್ವಾ, ಅದು ಸ್ಟಾಕ್ ಪ್ರೈಸ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ ಅಲ್ಲಿ, ಅಂದ್ರೆ ಸೋಮವಾರ. ಹಾಗಾದ್ರೆ ಎಸ್ಟಿಮೇಷನ್ಸ್ ಏನಾದ್ರು ಬೀಟ್ ಮಾಡಿದ್ಯಾ ಅಥವಾ ಇಲ್ವಾ ಅಂತ ನೋಡೋದಾದ್ರೆ, ಗೆಳೆಯರೆ ನೋಡಬಹುದು, ಎಲ್ಲೂ ಕೂಡ ಎಸ್ಟಿಮೇಷನ್ಸ್ ಮೀಟ್ ಮಾಡಿಲ್ಲ, ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಪ್ಯಾಟಲ್ಲೂ ಎಸ್ಟಿಮೇಷನ್ಸ್ ಮಿಸ್ ಆಗಿದೆ, ರೆವಿನ್ಯೂನಲ್ಲೂ ಮಿಸ್ ಆಗಿದೆ, ಮಾರ್ಜಿನ್ಸ್ ಅಲ್ಲೂ ಮಿಸ್ ಆಗಿದೆ, ಎಬಿಟಾದಲ್ಲೂ ಮಿಸ್ ಆಗಿದೆ. ಎಲ್ಲ ಕಡೆ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ ಎಸ್ಟಿಮೇಷನ್ಸ್ ಅನ್ನ ರಿಲಯನ್ಸ್ ಇಂಡಸ್ಟ್ರೀಸ್ ಮೀಟ್ ಮಾಡಿಲ್ಲ. ಅಂದ್ರೆ ಪ್ರಾಬಬ್ಲಿ ಸೋಮವಾರದ ಸೆಷನ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಎಲ್ಲ ಸಾಧ್ಯತೆಗಳು ಸ್ಟಾಕ್ ಅಲ್ಲಿ ಕಾಣುತ್ತೆ. ಇದು ಎಸ್ಟಿಮೇಷನ್ಸ್ ಅಷ್ಟೇ. ಆದ್ರೆ ಸೋಮವಾರ ಪರ್ಫಾರ್ಮೆನ್ಸ್ ಹಿಂಗೇ ಬರುತ್ತೆ ಅಂತ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತಂದ್ರೆ ನಾವು ಸಾಕಷ್ಟು ಸಲ ನೋಡಿದೀವಿ, ನಾವು ಅನ್ಕೊಂಡಂಗೆ ಮಾರ್ಕೆಟ್ ಇರೋದಿಲ್ಲ. ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು. ಬಟ್ ರಿಸಲ್ಟ್ ಅನ್ನ ನೋಡಿದ್ರೆ ಖಂಡಿತ ನಾವು ನಂಬರ್ಸ್ ಅನ್ನ ನೋಡಿದ್ವಿ, ಅಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇದ್ದೇ ಇದೆ. ರೆವೆನ್ಯೂ ವೈಸ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಎಬಿಟಾ ಅಂದ್ರೆ PBT ಅಲ್ಲೂ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಸೊ ಇದು ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ, ಅದಕ್ಕೇನು ಭೂತಗನ್ನಡಿ ಬೇಕಾಗಿಲ್ಲ. ಎಸ್ಪೆಷಲಿ ಜಿಯೋ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನೋಡಬಹುದು, Reliance Industries Q1 earnings: revenue climbs 11.5%, boosted by telecom, retail and oil and gas businesses. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Company management actually O2C business ಬಗ್ಗೆ ಕೆಲವೊಂದು ಮಾತುಗಳನ್ನು ಹೇಳಿದೆ. ಆಕ್ಚುಲಿ ಪ್ರೈಸ್ ಫ್ಲಕ್ಚುಯೇಷನ್ ನ ಕಾರಣಕ್ಕೆ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ, ಅದು ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತ ಹೇಳಿದೆ ಮ್ಯಾನೇಜ್ಮೆಂಟ್. ನಂತರ ನಾವು ರಿಲಯನ್ಸ್ ರಿಟೇಲ್ ನ ಅರ್ನಿಂಗ್ ನೋಡಬಹುದು, 75,615 ಕೋಟಿ. ನಾವೀಗ ತಾನೇ ನೋಡಿದ್ವಿ ಸೆಗ್ಮೆಂಟ್ ವೈಸ್ ರೆವಿನ್ಯೂನಲ್ಲಿ. ಹಾಗೆ ಇನ್ನೊಂದ್ಸಲ ಹೆಡ್ ಲೈನ್ ಅಲ್ಲೂ ಕೂಡ ನೋಡಬಹುದು. ಜಿಯೋದು ಕಂಪನಿಯ ಪ್ಯಾಟ್ 5,698 ಕೋಟಿ ತಲುಪಿದೆ. ಭರ್ಜರಿ ಪ್ರಾಫಿಟ್ ಅನ್ನ ಜಿಯೋ ಮಾಡಿದೆ ಅಂತಾನೆ ಹೇಳ್ಬೋದು ಈ ಕ್ವಾರ್ಟರ್ ಅಲ್ಲಿ. ರೆವೆನ್ಯೂ ಕೂಡ 11.5% ಅಪ್ ಆಗಿದೆ, ಎಸ್ಪೆಷಲಿ ರಿಲಯನ್ಸ್ ಜಿಯೋದಿದು. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ Q1 ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನೆಕ್ಸ್ಟ್ ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಅದು HDFC bank limited. ಇದು ನಮ್ಮ ಸ್ಟಾಕ್ ಮಾರ್ಕೆಟ್ ನ ನಂಬರ್ 3 ಕಂಪನಿ. ಸೆಕೆಂಡ್ ಅಲ್ಲಿ TCS ಬರುತ್ತೆ, ಮೂರನೇ company according to market cap. ಇದರ ರಿಸಲ್ಟ್ ಇವತ್ತು ಅನೌನ್ಸ್ ಆಗಿದೆ. ಸೊ ರಿಸಲ್ಟ್ ಅನ್ನು ನೋಡಿ ಬೇರೆ ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ.
ಸೊ ರಿಸಲ್ಟ್ ನಾನು ಓಪನ್ ಮಾಡಿದ್ದೀನಿ. ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ನೀವು ಇಲ್ಲಿ ನೋಡಬಹುದು, ರುಪೀಸ್ ಇನ್ ಕ್ರೋರ್ಸ್. ಇದು ಇಯರ್ ಆನ್ ಇಯರ್ ಡೇಟಾ, ಇದು ಕ್ವಾರ್ಟರ್ ಆನ್ ಕ್ವಾರ್ಟರ್, ಇದು ಪ್ರೆಸೆಂಟ್ ಕ್ವಾರ್ಟರ್ ಡೇಟಾ ಇದೆ. ನಾವು ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡೋದಾದ್ರೆ ನೋಡಬಹುದು, ಹಿಂದಿನ ವರ್ಷ 61,021 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 1,24,391. ಹಿಂದಿನ ವರ್ಷದಕ್ಕೆ ಕಂಪೇರ್ ಮಾಡಕ್ ಆಗೋದಿಲ್ಲ, because HDFC limited ಆಗಿನ್ನೂ ಮರ್ಜ್ ಆಗಿರ್ಲಿಲ್ಲ. ಸೊ ಹಾಗಾಗಿ ನಾವು ಲಾಸ್ಟ್ ಇಯರ್ ಡೇಟಾನ ಬಿಟ್ಟು ಇದೆರಡನ್ನ ಮಾತ್ರ ಕಂಪೇರ್ ಮಾಡಬೇಕಾಗತ್ತೆ ಪ್ರಾಪರ್ ಕಂಪ್ಯಾರಿಸನ್ ಮಾಡಬೇಕು ಅಂತಂದ್ರೆ. ಯಾಕಂದ್ರೆ HDFC limited ನ ನಂಬರ್ಸ್ ಇಲ್ಲಿ ಆಡ್ ಆಗಿಲ್ಲ. ಸೊ ಇಲ್ಲಿ ಎರಡು ಆಡ್ ಆಗಿದೆ. ಹಾಗಾಗಿ ಈ ಎರಡನ್ನ ನೋಡ್ಕೊಂಡು ಹೋಗೋಣ ನಾವು ಪರ್ಫಾರ್ಮೆನ್ಸ್ ಅನ್ನ. ಟೋಟಲ್ ಇನ್ಕಮ್ ಅನ್ನ ನೋಡಬಹುದು, 1,24,391 ಕೋಟಿ ಇತ್ತು ಹಿಂದಿನ ಕ್ವಾರ್ಟರ್ ಅಲ್ಲಿ. ಈಗ 1,16,996 ಕೋಟಿ ಇದೆ. ಇನ್ಕಮ್ ವೈಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಕಂಪನಿ ಅಂತಾನೆ ಹೇಳ್ಬೋದು. ನಂತರ ಎಕ್ಸ್ಪೆನ್ಸಸ್ ಬರುತ್ತೆ. ಟೋಟಲ್ ಎಕ್ಸ್ಪೆಂಡಿಚರ್ ನೋಡಬಹುದು ಬಿಫೋರ್ ಪ್ರಾವಿಷನ್ಸ್. ಹಿಂದಿನ ಕ್ವಾರ್ಟರ್ ಅಲ್ಲಿ 92,819 ಕೋಟಿ ಇತ್ತು, ಈಗ 91,126 ಕೋಟಿ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ ಅಥವಾ ಆಪರೇಟಿಂಗ್ ಪ್ರಾಫಿಟ್ ಸಿಗುತ್ತೆ ಬಿಫೋರ್ ಪ್ರಾವಿಷನ್ಸ್ ಅಂಡ್ ಕಂಟಿಜೆನ್ಸೀಸ್. ನೋಡಬಹುದು, ಹಿಂದಿನ ವರ್ಷ 31,571 ಕೋಟಿ ಇತ್ತು, ಈಗ 25,870 ಕೋಟಿ ಇದೆ. ಹಿಂದಿನ ವರ್ಷ ಅಲ್ಲ, ಸಾರಿ, ಹಿಂದಿನ ಕ್ವಾರ್ಟರ್ ಅಲ್ಲಿ. ಅಂದ್ರೆ ಡೌನ್ ಪರ್ಫಾರ್ಮೆನ್ಸ್ ಇದೆ ಅಂತಾನೆ ಹೇಳ್ಬೋದು ಲಾಸ್ಟ್ ಕ್ವಾರ್ಟರ್ ಹೋಲಿಸಿದ್ರೆ ಈಗ. ನಂತರ ಪ್ರಾವಿಷನ್ಸ್ ಬರುತ್ತೆ. ಸೊ ಪ್ರಾವಿಷನ್ಸ್ ಅಂದ್ರೆ ಇದೊಂದು ಬ್ಯಾಂಕಿಂಗ್ ಕಂಪನಿ ಆಗಿರೋದ್ರಿಂದ ಕೊಟ್ಟಿರುವಂತಹ ಲೋನ್ ವಾಪಸ್ ಬರ್ತಾ ಇಲ್ಲ ಅಂತಂದ್ರೆ ಅದನ್ನ ಪ್ರಾವಿಷನಿಂಗ್ ಮಾಡಬೇಕಾಗುತ್ತೆ. ಕಂಪನಿಯ ಲಾಭದಲ್ಲಿ ಅಷ್ಟು ಅಮೌಂಟ್ ಅನ್ನ ಎತ್ತಿಡಬೇಕಾಗುತ್ತೆ. ಸೊ ಈ ಅಮೌಂಟ್ ಏನನ್ನ ತೋರಿಸುತ್ತೆ ಅಂದ್ರೆ ಲೋನ್ ತಗೊಂಡಿರುವಂತ ಇಷ್ಟು ಅಮೌಂಟ್ ವಾಪಸ್ ಬರ್ತಾ ಇಲ್ಲ ಅನ್ನೋದನ್ನ ತೋರಿಸುತ್ತೆ. ಇದು ಕಮ್ಮಿ ಇದ್ದಷ್ಟು ತುಂಬಾ ಒಳ್ಳೇದು. ಹಿಂದಿನ ಕ್ವಾರ್ಟರ್ಲಿ 13,810 ಕೋಟಿ ಇತ್ತು, ಈಗ 3,143 ಕೋಟಿ ಇದೆ. ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ತುಂಬಾನೇ ಡೌನ್ ಆಗಿದೆ NPA ನಲ್ಲಿ. ಯಾಕಂದ್ರೆ ಲಾಸ್ಟ್ ಕ್ವಾರ್ಟರ್ ಕೂಡ ಕಂಪನಿ ಹೇಳಿತ್ತು, because of merger ಕಂಪನಿಯ ಪ್ರಾವಿಷನ್ಸ್ ಜಾಸ್ತಿ ಆಗಿದೆ ಅಂತ. ಅದೀಗ ಅಡ್ಜಸ್ಟ್ ಆಗಿದೆ ಅಂತಾನೆ ಹೇಳ್ಬೋದು ಕಡಿಮೆ ಆಗೋ ಮೂಲಕ. ಸೊ ನಂತರ ವೇರಿಯಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ net profit for the period ನಾವಿಲ್ಲಿ ನೋಡಬಹುದು. ಹಿಂದಿನ ಕ್ವಾರ್ಟರ್ ಅಲ್ಲಿ 17,622 ಕೋಟಿ ಇತ್ತು, ಈಗ 16,474 ಕೋಟಿ ಇದೆ. ಸೊ ಅಗೇನ್ ಇಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಬಟ್ ಏನು PBT ನಲ್ಲಿ ಇತ್ತು ಪರ್ಫಾರ್ಮೆನ್ಸ್, ಅದಕ್ಕಿಂತ ಇಂಪ್ರೂವ್ ಆಯ್ತು because provisioning. So provisioning 10,000 ಕೋಟಿಯಿಂದ 3,000 ಕೋಟಿಗೆ ಯಾವಾಗ ಇಳಿತೋ ಇಲ್ಲಿ ಸ್ವಲ್ಪ ಕತೆ ಬದಲಾಯಿತು. ಹಾಗಾಗಿ ಪ್ರಾಫಿಟ್ ಸ್ವಲ್ಪ ಮಟ್ಟಿಗೆ ಹೆಚ್ಚಾಯ್ತು. ಓವರ್ ಆಲ್ ಈ ಕ್ವಾರ್ಟರ್ಲಿ 16,474 ಕೋಟಿ ಲಾಭವನ್ನ HDFC bank ಗಳಿಸಿದೆ, ಅದನ್ನ ನೋಡಬಹುದು. ನಂತರ ನಾವು EPS ಅಲ್ಲಿ ನೋಡೋದ ಸೇಮ್ ಪ್ರಪೋರ್ಷನೇಟ್ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ. 23.2 ಇಂದ 21.67 ಗೆ ಬಂದಿದೆ, ನೋಡಬಹುದು. ಅಂಡರ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಪ್ರಾವಿಷನಿಂಗ್ ಅಲ್ಲಿ ತುಂಬಾನೇ ಡಿಫರೆನ್ಸ್ ಆಗಿದೆ. ಅದು ತುಂಬಾನೇ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಂತರ ಸೆಗ್ಮೆಂಟ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಟ್ರೆಜರಿನಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ. 20,553 ಇತ್ತು ಹಿಂದಿನ ಕ್ವಾರ್ಟರ್ ಅಲ್ಲಿ, ಈಗ 15,320ಕ್ಕೆ ಬಂದಿದೆ, ಡೌನ್ ಇದೆ. ರಿಟೇಲ್ ಬ್ಯಾಂಕಿಂಗ್ ಚೆನ್ನಾಗಿದೆ, ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ನಂತರ ಹೋಲ್ಸೇಲ್ ಬ್ಯಾಂಕಿಂಗ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇದೆ, 48,700 ಇಂದ 47,173ಕ್ಕೆ ಬಂದಿದೆ. ಅದರ್ ಬ್ಯಾಂಕಿಂಗ್ ಬಿಸ್ನೆಸ್ ಅಲ್ಲೂ ಕೂಡ ಸ್ವಲ್ಪ ಡೌನ್ ಇದೆ. ಇನ್ಶೂರೆನ್ಸ್ ಬಿಸ್ನೆಸ್ ಅಲ್ಲೂ ಕೂಡ ಡೌನ್ ಇದೆ, ನೋಡಬಹುದು, 31,000 29,600 ಇಳಿದಿದೆ. ಇದು HDFC limited. ಮುಂಚೆ ಇದು ಸಪರೇಟ್ ಆಗಿರ್ತಿತ್ತು, ಈಗ ಅದು ಇದರಲ್ಲೇ ಇನ್ಕ್ಲೂಡ್ ಆಗಿದೆ.
ಲಾಸ್ಟ್ ಇಯರ್ ಕ್ವಾರ್ಟರ್ ನೋಡಬಹುದು, ಅಂದ್ರೆ ಜೂನ್ 2023ರಲ್ಲಿ ಇಲ್ಲ. ಯಾಕೆಂತಂದ್ರೆ ಮರ್ಜರ್ ಅದಾದ ನಂತರ ಆಗಿದ್ದು, ಹಾಗಾಗಿ ಅಲ್ಲಿಂದ ಇತ್ತ ಆಡ್ ಆಗ್ತಿದೆ. ಅದರ್ ಸೆಗ್ಮೆಂಟ್ ಫ್ಲಾಟ್ ಇದೆ. ಓವರ್ ಆಲ್ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗಾದ್ರೆ HDFC bank number ಚೆನ್ನಾಗಿದೆಯಾ, ಚೆನ್ನಾಗಿಲ್ವಾ ಅಂದ್ರೆ ಓಕೆ ಅನ್ನೋ ರೀತಿಯಲ್ಲಿ ನಂಬರ್ಸ್ ಇದೆ ಅಂತ ಹೇಳ್ಬೋದು. ಬಟ್ ಇಷ್ಟಕ್ಕೆ ನಂಬರ್ಸ್ ಮುಗುದಿಲ್ಲ. ನಾವು NPA ಇನ್ನು ಚೆಕ್ ಮಾಡಬೇಕಾಗಿದೆ. NPA ನಾವು ಒಂದ್ಸಲ ಚೆಕ್ ಮಾಡಿದ್ರೆ ಅಲ್ಲಿ ಯಾವ ರೀತಿ ಸ್ಟೋರಿ ಇದೆ ಅನ್ನೋದು ಕೂಡ ನಮಗೆ ಗೊತ್ತಾಗುತ್ತೆ. ಸೊ ನೋಡ್ಬೋದು, ಪರ್ಸೆಂಟೇಜ್ ಅಲ್ಲಿ ನಾವು ನೋಡೋಣ, 1.24 ಇಂದ 1.33ಗೆ ಏರಿಕೆ ಆಗಿದೆ. NPA ನಲ್ಲಿ ಅಪ್ ಕಂಡು ಬಂದಿದೆ. ನಂತರ ನೆಟ್ NPA ಕೂಡ ನೋಡಬಹುದು, 0.33 ಇಂದ 0.39% ಗೆ ಅಪ್ ಆಗಿದೆ. NPA ನಲ್ಲೂ ಕೂಡ ಅಂತ ಬಿಗ್ ಪಾಸಿಟಿವ್ ಪಾಯಿಂಟ್ ಖಂಡಿತ ಏನಿಲ್ಲ, ಅಲ್ಲೂ ಕೂಡ ಅಪ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಬಟ್ ಇದು ಎಕ್ಸ್ಪೆಕ್ಟೇಷನ್ ಇತ್ತು. ಯಾಕೆಂತಂದ್ರೆ HDFC merger ನಂತರ ಸ್ವಲ್ಪ ಇದರಲ್ಲಿ NPA ನಲ್ಲಿ ಪ್ರಾವಿಷನಿಂಗ್ ಅಲ್ಲಿ ಸ್ವಲ್ಪ ಚೇಂಜಸ್ ಆಗಿತ್ತು. ಹಾಗಾಗಿ ಎಸ್ಟಿಮೇಷನ್ಸ್ ಇತ್ತು. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ನಂತರ HDFC bank ನ ನಂಬರ್ಸ್ ಎಸ್ಟಿಮೇಷನ್ಸ್ ಯಾವ ರೀತಿ ಇತ್ತು, ಅದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ most of the time response ಬರ್ತಿರೋದೇ estimations ನ ಮೇಲೆ. ನಾವು ಅದನ್ನ ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು, HDFC Bank profit falls 2% but meets estimates. So profit 2% down ಆಗಿದೆ, ಬಟ್ ಎಸ್ಟಿಮೇಷನ್ಸ್ ಅನ್ನ ಮೀಟ್ ಮಾಡಿದೆ. ಅಂದ್ರೆ ಎಸ್ಟಿಮೇಷನ್ಸ್ ಏನಿತ್ತು ಅದಕ್ಕಿಂತ ಚೆನ್ನಾಗಿ ಬಂದಿದೆ ಪರ್ಫಾರ್ಮೆನ್ಸ್. ಇದನ್ನ ನೋಡಿದಾಗ ಒಂದು ಪಾಸಿಟಿವ್ ಪಾಯಿಂಟ್ ಅಂತ ಅಂದ್ಕೊಳ್ಬಹುದು. ನಂಬರ್ಸ್ ಅಲ್ಲಿ ಹಾಗೂ NPA ನಲ್ಲಿ ಪಾಸಿಟಿವ್ ಪಾಯಿಂಟ್ ಕಾಣದೇ ಇರಬಹುದು. ಇಲ್ಲೂ ಕೂಡ ನೋಡಬಹುದು, 1.3 ಇಂದ ಜೂನ್ ಕ್ವಾರ್ಟರ್ ಅಲ್ಲಿ 9 ಬೇಸಿಸ್ ಪಾಯಿಂಟ್ಸ್ ಅಪ್ ಆಗಿದೆ. ಹಾಗೆ ನೆಟ್ NPA ಕೂಡ 6 ಬೇಸಿಸ್ ಪಾಯಿಂಟ್ಸ್ ಅಪ್ ಆಗಿದೆ. ನಂತರ ಹೆಡ್ಲೈನ್ ಗಳನ್ನು ಕೂಡ ನೋಡಬಹುದು. Stand alone PAT grows 35% year on year, 16,175 crore. ಇದು ಸ್ಟ್ಯಾಂಡ್ ಅಲೋನ್. ನಾವು ಈಗ ನೋಡಿದ್ದು ಕನ್ಸಾಲಿಡೇಟೆಡ್ ನಂಬರ್ಸ್. ಸ್ಟ್ಯಾಂಡ್ ಅಲೋನ್ಗೂ ಕನ್ಸಾಲಿಡೇಟೆಡ್ಗೂ ಇರುವಂತಹ ವ್ಯತ್ಯಾಸ ಏನಂದ್ರೆ, ಕಂಪನಿಯ ಸಬ್ಸಿಡಿಯರೀಸ್ ಏನಿರುತ್ತೆ ಅವೆಲ್ಲನೂ ಕೂಡ ಕನ್ಸಾಲಿಡೇಟೆಡ್ ಅಲ್ಲಿ ಆಡ್ ಆಗುತ್ತೆ. ಸ್ಟ್ಯಾಂಡ್ ಅಲೋನ್ ಅಂತಂದ್ರೆ ಬರೀ HDFC bank ಅಷ್ಟರದೇ ರಿಸಲ್ಟ್ ಇರುತ್ತೆ. HDFC bank ಬೇರೆ ಯಾವ್ದಾದ್ರು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ, ಸಬ್ಸಿಡಿಯರೀಸ್ ಇದ್ರೆ ಅದೆಲ್ಲನೂ ಕೂಡ ಕನ್ಸಾಲಿಡೇಟೆಡ್ ಅಲ್ಲಿ ಆಡ್ ಆಗಿರುತ್ತೆ. ಹಾಗಾಗಿ ನಾವು ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ನೋಡಬೇಕು ಯಾವಾಗ್ಲೂ ಕೂಡ. ಇನ್ ಕೇಸ್ ಯಾವುದೇ ಸಬ್ಸಿಡಿಯರಿ ಇಲ್ಲ ಅಂದ್ರೆ ಕನ್ಸಾಲಿಡೇಟೆಡ್ ನಂಬರ್ಸ್ ಇರೋದೇ ಇಲ್ಲ, ಓನ್ಲಿ ಸ್ಟ್ಯಾಂಡ್ ಅಲೋನ್ ಇರುತ್ತೆ. ಹಾಗೆ HDFC bank ನ ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ ನೆಗೆಟಿವ್ ಇದೆ, ಅರೌಂಡ್ 5%. ತುಂಬಾ ಒಳ್ಳೆ ರಿಕವರಿ ಮಾರ್ಕೆಟ್ ಅಲ್ಲಿ ಕಂಡು ಬಂದಿತ್ತು. ಲಾಸ್ಟ್ 6 ಮಂತ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು, 12% ಇದೆ. ಬಟ್ ನಂತರ ಡೌನ್ ಕೂಡ ಆಯ್ತು, ನೋಡಬಹುದು, ಅರೌಂಡ್ 10%. ಒಳ್ಳೆ ರಿಕವರಿ ಬಂದಿತ್ತು, ಕಮ್ ಬ್ಯಾಕ್ ಮಾಡೋ ಲಕ್ಷಣಗಳನ್ನ ತೋರಿಸಿತ್ತು. ಬಟ್ ನಂತರ ಡೌನ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲೂ ಬಂತು, ಎಸ್ಪೆಷಲಿ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆದಾಗ. ಅದಕ್ಕೆ ಮುಂಚೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿತ್ತು. ಒನ್ಸ್ ಬಿಸ್ನೆಸ್ ಅಪ್ಡೇಟ್ಸ್ ಯಾವಾಗ ರಿಲೀಸ್ ಆಯ್ತು, ಅಲ್ಲಿಂದ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು. ಈಗ ರಿಸಲ್ಟ್ ಕೂಡ ಅದೇ ರೀತಿ ಇದೆ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಎಸ್ಟಿಮೇಷನ್ಸ್ ಅನ್ನ ಮೀಟ್ ಮಾಡಿದೆ, ಅದೊಂದು ಪಾಸಿಟಿವ್ ಪಾಯಿಂಟ್ ಇದೆ. ಬಟ್ ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ಆ ರೀತಿಯ ಪಾಸಿಟಿವ್ ಪಾಯಿಂಟ್ ಇಲ್ಲ, ಯಾಕಂದ್ರೆ ಎಸ್ಟಿಮೇಷನ್ಸ್ ಮೀಟ್ ಮಾಡಿಲ್ಲ. ನಂತರ ಈ ಎರಡೂ ಕಂಪನಿಗಳು ನಮ್ಮ ಓವರ್ ಆಲ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡುವ ತಾಕತ್ತಿರುವಂತಹ ಕಂಪನಿಗಳು. ಯಾಕೆ ಅಂತಂದ್ರೆ ನಾವು ನಿಫ್ಟಿ 50 ವೈಟೇಜ್ ಅನ್ನ ಓಪನ್ ಮಾಡಿದ್ರೆ, ಸೊ ಇಲ್ಲಿ ನೋಡಬಹುದು, HDFC Bank Limited nearly 12% weightage ಇದೆ.
ನಂತರ ರಿಲಯನ್ಸ್ ಇಂಡಸ್ಟ್ರೀಸ್ ನಿಯರ್ಲಿ 10% ವೇಟೇಜ್ ಇದೆ. ಅಂದ್ರೆ ಈ ಎರಡು ಸ್ಟಾಕ್ಗಳು ಇನ್ಕ್ಲೂಡ್ ಆದ್ರೆ 22% ವೇಟೇಜ್ ನಮ್ಮ ನಿಫ್ಟಿ 50ಯಲ್ಲಿದೆ. ಈ ಎರಡು ಸ್ಟಾಕ್ಗಳಲ್ಲಿ ರ್ಯಾಲಿ ಬಂದ್ರೆ ಎರಡೇ ಸ್ಟಾಕ್ಗಳು ಮೆಜಾರಿಟಿ ಮೇಲೆ ಕಿತ್ಬಿಡ್ತವೆ ನಮ್ಮ ನಿಫ್ಟಿಯನ್ನ. ಎರಡು ಸ್ಟಾಕ್ಗಳಲ್ಲಿ ಡೌನ್ ಫಾಲ್ ಬಂದ್ರೆ ಬರೀ ಎರಡೇ ಸ್ಟಾಕ್ಗಳು ಸಾಕು ಇಡೀ ಮಾರ್ಕೆಟ್ ಅನ್ನ ಕೆಳಗಡೆ ತಗೊಂಡೋಗಕ್ಕೆ. ಯಾಕಂದ್ರೆ ಎಷ್ಟು ವೇಟೇಜ್ ಇರೋದ್ರಿಂದ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ. ಜೊತೆಗೆ HDFC bank banking sector ಅಲ್ಲಿ ನಂಬರ್ 1 ಸ್ಟಾಕ್. ಇದರ ನಂಬರ್ಸ್ ಅನ್ನ ನೋಡಿದ್ಮೇಲೆ ಬೇರೆ ಬ್ಯಾಂಕ್ ಗಳಲ್ಲಿ ಪರ್ಫಾರ್ಮೆನ್ಸ್ ಯಾವ ರೀತಿ ಇರಬಹುದು ಅನ್ನೋ ಎಸ್ಟಿಮೇಷನ್ಸ್ ಕೂಡ ಬಂದ್ಬಿಡುತ್ತೆ ಮಾರ್ಕೆಟ್ಗೆ, ಅಂದ್ರೆ ಮಾರ್ಕೆಟ್ ಪ್ಲೇಯರ್ಸ್ಗೆ. ಆ ಎಸ್ಟಿಮೇಷನ್ಸ್ ಮೇಲೆ ನೆಕ್ಸ್ಟ್ ಮೂವ್ ಡಿಪೆಂಡ್ ಆಗುತ್ತೆ. ಹೇಗೆ ನಾವು TCS ನಂಬರ್ಸ್ಗೆ over all IT sector react ಮಾಡ್ತೋ, ಅದೇ ರೀತಿ HDFC bank ನ ನಂಬರ್ಸ್ಗೆ over all banking sector react ಮಾಡುತ್ತೆ. ಹಾಗಾಗಿ ಬ್ಯಾಂಕಿಂಗ್ ಸೆಕ್ಟರ್ ನ ವೇಟೇಜ್ ಕೂಡ ನಮ್ಮ ನಿಫ್ಟಿ 50ಯಲ್ಲಿ ಜಾಸ್ತಿ ಇದೆ. ನೀವು ಇಲ್ಲೇ ನೋಡಬಹುದು, ಫೈನಾನ್ಷಿಯಲ್ ಸರ್ವಿಸಸ್ 34.5%. ಸೊ ಅಗೇನ್ ಇದು ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಜೊತೆಗೆ ರಿಲಯನ್ಸ್ ಇಂಡಸ್ಟ್ರೀಸ್ ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಸೊ ಮೇ ಬಿ ನಾಳೆ ಅಂದ್ರೆ ಸೋಮವಾರ ಈ ಎರಡು ಸ್ಟಾಕ್ ಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ರೆ ಮಾರ್ಕೆಟ್ ಚೆನ್ನಾಗೇ ಇರುತ್ತೆ ಅಥವಾ ನಾರ್ಮಲ್ ಆಗಿರುತ್ತೆ. In case big negative impact ಏನಾದ್ರೂ ಈ ಸ್ಟಾಕ್ ಗಳಲ್ಲಿ ಆಯ್ತು ಸೋಮವಾರದ ಸೆಷನ್ ಅಲ್ಲಿ ಅಂದ್ರೆ ಓವರ್ ಆಲ್ ಮಾರ್ಕೆಟ್ ಅನ್ನು ಕೂಡ ನೆಗೆಟಿವ್ ತಗೊಂಡೋಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಸೊ ನೋಡೋಣ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. HDFC bank estimations ಅನ್ನ ಮೀಟ್ ಮಾಡಿದೆ, ಬಟ್ ರಿಲಯನ್ಸ್ ಇಂಡಸ್ಟ್ರೀಸ್ ಎಸ್ಟಿಮೇಷನ್ಸ್ ಅನ್ನ ಮೀಟ್ ಮಾಡಿಲ್ಲ. ಸೊ ನೋಡೋಣ ಎರಡರಲ್ಲೂ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹೋಪ್ ಇಟ್ಕೊಳ್ಳೋಣ. ಅಟ್ಲೀಸ್ಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ತುಂಬಾ ಬ್ಯಾಡ್ ಪರ್ಫಾರ್ಮೆನ್ಸ್ ಬರದೇ ಇರಲಿ ಅಂತ ಅಂದ್ಕೊಳ್ಳೋಣ. ಬಟ್ ಎರಡು ಸ್ಟಾಕ್ಗಳು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಖಂಡಿತ ಒಳ್ಳೆ ಸ್ಟಾಕ್ಗಳೇ. But for time being HDFC Bank struggle ಮಾಡ್ತಿದೆ. ನಾವು ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನೇ ಕೊಡ್ತಾ ಇದೆ, ನೋಡಬಹುದು. 5 ಇಯರ್ಸ್ ಅಲ್ಲೂ ಕೂಡ 150+ ಪರ್ಸೆಂಟೇಜ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ, ಮ್ಯಾಕ್ಸಿಮಮ್ ಕೂಡ ಚೆನ್ನಾಗಿ ಕೊಟ್ಟಿದೆ. ಆದರೆ HDFC bank ಆ ರೀತಿ ರಿಟರ್ನ್ಸ್ ಅನ್ನ ಕೊಟ್ಟಿಲ್ಲ, ನೋಡಬಹುದು, ಬರೀ 35%. ಆಲ್ಮೋಸ್ಟ್ 2021ರ ಹೈಯಿಂದ ಸೇಮ್ ರೇಂಜ್ ಅಲ್ಲಿ ಇದೆ, ಮೇಲೆ ಹೋಗ್ತಾನೆ ಇಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟಿಲ್ 2021 ತುಂಬಾ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು, ನಂತರ ಸ್ವಲ್ಪ ಕನ್ಸಾಲಿಡೇಟ್ ಆಗಿದೆ. ನೋಡೋಣ ಯಾವಾಗ ಇದರ ಟೈಮ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.